ನಮಸ್ಕಾರಗಳು. ನಮ್ಮ ಮನದ ಮೌನ ಶ್ರೇಣಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇವು ಕತೆಗಳಲ್ಲ, ಮನಸ್ಸಿನ ಗಾಢ ಭಾವನೆಗಳನ್ನು ಸ್ಪರ್ಶಿಸುವ, ಹೃದಯವನ್ನು ತೊಳಲಾಡಿಸುವ ಆತ್ಮಪರ ವಿಷಯಗಳು. ಪ್ರತಿಯೊಂದು ಕಥೆಯೂ ನಿಮ್ಮೊಳಗಿನ ಶಾಂತಿಯನ್ನು, ತಾಳ್ಮೆಯನ್ನು ಮತ್ತು ಪ್ರಜ್ಞೆಯ ದೀಪವನ್ನು ಹೊತ್ತಿ ಹೊಳೆಯಿಸಲು ರಚಿಸಲಾಗಿದೆ. ಈ ಪಯಣವು ChatGPT ಸಹಾಯದಿಂದ ಸಿದ್ಧವಾಗುತ್ತಿದೆ. ಬನ್ನಿ, ಮನಸ್ಸನ್ನು ಮೌನದಲ್ಲಿ ಮಿಂದೇಳಿಸೋ ಈ ಪಯಣದಲ್ಲಿ ಸೇರೋಣ. ಮನದ ಮೌನ, ಕಥೆ 5, ಮೌನವು ಹೇಳಿದ ಬಾಳಿನ ಪಾಠ. ಒಂದು ಹಳ್ಳಿ ಬದಿಯ ಮನೆಯಲ್ಲಿದ್ದ ರಂಜು. ಮಾತು ಕಡಿಮೆ, ಭಾವನೆ ಹೆಚ್ಚು. ಅವನಿಗೆ ಹಗಲು ಎಂದರೆ ಹಕ್ಕಿಗಳ ಕೂಗು, ರಾತ್ರಿ ಎಂದರೆ ನಕ್ಷತ್ರಗಳ ಮೌನ. ಅವನಿಗಿಷ್ಟವಾದದ್ದು ಮೌನ. ಅದರಿಂದಲೇ ಅವನು ಪ್ರೀತಿಸುತ್ತಿದ್ದ, ನೋವು ತಾಳುತ್ತಿದ್ದ, ಸಂತೋಷ ಹಂಚುತ್ತಿದ್ದ. ಅವನಿಗೆ ಪ್ರೀತಿಯನ್ನು, ನೋವನ್ನು, ಸಂತೋಷವನ್ನು ಮಾತಿಲ್ಲದೆ ಹಂಚಿಕೊಳ್ಳುವ ಛಲವಿತ್ತು. ಒಂದು ದಿನ ಅವನ ಅಜ್ಜಿ ಕೇಳಿದರು, ಎಲ್ಲರನ್ನೂ ಪ್ರೀತಿಸುತ್ತೀಯ ರಂಜು, ಆದರೆ ಮಾತಾಡೋದಿಲ್ಲವೇ? ಅವನು ಮುಗ್ಧ ನಗೆಯಲ್ಲಿ ಉತ್ತರಿಸಿದ, ಅಜ್ಜಿ, ಕೆಲವೊಮ್ಮೆ ಮಾತುಗಳಿಲ್ಲದ ಹತ್ತಿರವೇ ಹೃದಯದ ಧ್ವನಿ ಕೇಳಬಹುದು. ಅಜ್ಜಿ ನಕ್ಕರು. ಏನೂ ಕೇಳಿಲ್ಲ, ಏನೂ ಹೇಳಿಲ್ಲ. ಆದರೆ ಅವರ ಕಣ್ಣುಗಳು ಹೇಳಿದವು, ನೀನು ನನಗೆ ಅರ್ಥವಾಗಿದ್ದೀಯ ರಂಜು. ಭಾವನೆ, ಪ್ರತಿ ಮಾತಿಗಿಂತಲೂ ಕೆಲವೊಮ್ಮೆ ಮೌನವು ಹೆಚ್ಚು ಹೇಳಬಲ್ಲದು. ಅದರಲ್ಲಿ ಪ್ರೀತಿ ಇರುತ್ತದೆ, ನಿಜ ಇರುತ್ತದೆ, ಜೀವನದ ಸ್ಪಷ್ಟತೆ ಇರುತ್ತದೆ. ಚಾನೆಲ್ Subscribe ಮಾಡಿ, ಮತ್ತಷ್ಟು ಕಥೆಗಳು ಕೇಳೋಣ. ಈ ಕಥೆ ನಿಮಗೆ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. Powered by ChatGPT. ಧನ್ಯವಾದಗಳು.